ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, gruhalashmi ಯೋಜನೆಯ 6ನೇ ಕಂತಿನ ಹಣ ಈ ಒಂದು ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗಲಿವೆ. ಸೊ ಹೌದು ಸ್ನೇಹಿತರೆ, ಈ ಒಂದು ಜಿಲ್ಲೆಗಳಿಗೆ ಮಾತ್ರ ಈ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಅದಕ್ಕಿಂತ ಮುಂಚೆ ನಾನು ಹೇಳುವ ಮಾಹಿತಿ ಏನು ಅಂತ ಅಂದರೆ, ಇವತ್ತು ಬುಧವಾರ ಅಂದರೆ 10 ಗಂಟೆಗೆ ನೀವೆಲ್ಲರೂ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬಾ ಜನಗಳಿಗೆ ಈ ಒಂದು gruhalashmi ಯೋಜನೆಯ ಮೆಸೇಜ್ ಬರ್ತಾ ಇಲ್ಲ. ಯಾಕಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ನಿಮ್ಮ ಫೋನ್ ನಂಬರ್ ಲಿಂಕ್ ಇರಲ್ಲ. ಯಾಕಂದರೆ ತುಂಬ ಜನರು ಹಳ್ಳಿಯಲ್ಲಿ ಥಂಬನ್ನು ಒತ್ತಿ ಅಮೌಂಟನ್ನು ಚೆಕ್ ಮಾಡ್ಕೊಳ್ತಿದ್ದಾರೆ. ಸೊ ಇಲ್ಲಿ ನೀವು ಏನು ಮಾಡಬೇಕಂದ್ರೆ, ನೇರವಾಗಿ ಬ್ಯಾಂಕಿಗೆ ಹೋಗಿ ಅಮೌಂಟನ್ನು ಚೆಕ್ ಮಾಡ್ಕೊಳ್ಬೇಕು ಅಂತ ಈ ಒಂದು ಸರ್ಕಾರನೇ ಮಾಹಿತಿ ತಿಳಿಸ್ತಾ ಇದೆ. ಯಾಕಂದರೆ ತುಂಬ ಜನ ಈ ಒಂದು ಅಮೌಂಟನ್ನು ಚೆಕ್ ಮಾಡ್ತೀವಿ ಅಂತ ಹೇಳಿ ಸ್ಕ್ಯಾಮ್ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ವೀಕ್ಷಕರೇ, gruhalashmi ಯೋಜನೆಯ ಹಣ ಯಾವ ಯಾವ ಜಿಲ್ಲೆಗೆ ಬಂದಿದೆ ಅಂತ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಯಾರೂ ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೆ ಈ ಒಂದು ವಿಡಿಯೋ ಓಡಿಸಿ ಓಡಿಸಿ ನೋಡಿದರೆ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ತಿಳಿಯೋದಿಲ್ಲ. ಸೊ ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಬನ್ನಿ, ಈಗ ಮತ್ತೇಕೆ ತಡ, ಈ ಒಂದು ಯೋಜನೆ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಈಗ gruhalashmi ಯೋಜನೆಯ 6ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗೆ ಬಂದಿದೆ ಅಂತ ತಿಳ್ಕೊಕ್ಕಿಂತ ಮುಂಚೆ ಪೆಂಡಿಂಗ್ ಇರುವ ಹಣದ ಬಗ್ಗೆ ಒಂದು ಸ್ವಲ್ಪ ಅಪ್ಡೇಟ್ ಕೂಡ ಬಂದಿದೆ. ಸೊ ಈ ಒಂದು ಅಪ್ಡೇಟ್ ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ಯಾರಿಗೆ 3ನೇ ಮತ್ತು 4ನೇ ಕಂತಿನ ಹಣ ಬಂದು 5ನೇ ಮತ್ತು 6ನೇ ಕಂತಿನ ಹಣ ಬಂದಿಲ್ಲ ಅನ್ನೋರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಿಮ್ಮ ಒಂದು ಪೆಂಡಿಂಗ್ ಇರುವ ಅಮೌಂಟ್ ಕೂಡ 6ನೇ ಕಂತಿನ ಅಮೌಂಟ್ ಜೊತೆಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದಾದ ನಂತರ ಇನ್ನೊಂದು ಅಪ್ಡೇಟ್ ಏನು ಅಂತ ನೋಡೋದಾದರೆ, ಯಾರಿಗೆ gruhalashmi ಯೋಜನೆ ಒಂದು ಕಂತಿನ ಹಣ ಬಂದಿಲ್ಲ ಅನ್ನೋರಿಗೆ ನೀವು ಮಾಡಬೇಕಾಗಿರೋದು ಇಷ್ಟೇ, NPCI ಲಿಂಕನ್ನು ಮಾಡಿಸ್ಬೇಕು. ಯಾಕಂದರೆ ಈ ಒಂದು NPCI link ಮಾಡಿಲ್ಲ ಅಂದರೆ ನಿಮ್ಮ ಒಂದು ಅಮೌಂಟ್ ಕೂಡ ಬರಲ್ಲ ಅಂತ ಈ ಒಂದು ರಾಜ್ಯ ಸರ್ಕಾರದಿಂದ ಮಾಹಿತಿ ಬಂದಿರತಕ್ಕಂಥದ್ದು. ನೀವೇನಾದರೂ NPCI ಲಿಂಕನ್ನು ಮಾಡಿಸಿದರೆ ನಿಮ್ಮ ಒಂದು ಪೆಂಡಿಂಗ್ ಇರುವ ಅಮೌಂಟ್ 6ನೇ ಕಂತಿನ ಜೊತೆಗೆ ಎಲ್ಲ ಕೂಡ ಅಮೌಂಟ್ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಸೊ ಇದಾದಮೇಲೆ 2ನೇ ಮತ್ತು 3ನೇ ಕಂತಿನ ಹಣ ಬರ್ತಾ ಇಲ್ಲ ಸರ್ ಅಂತ ಕೇಳೋದಾದರೆ, ಸೊ ಈ ಒಂದು ಮಾಹಿತಿ ಪ್ರಕಾರ ನೀವು ಅರ್ಜಿನ ಹಾಕಬೇಕಾಗುತ್ತೆ. ನೀವೇನಾದರೂ ಅರ್ಜಿ ಹಾಕಿದರೆ ನಿಮ್ಮ ಒಂದು ಅಮೌಂಟ್ ಕೂಡ gruhalashmi ಯೋಜನೆ ಬಗ್ಗೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಪೆಂಡಿಂಗ್ ಇರುವ ಅಮೌಂಟ್ ಕೂಡ ಹಾಕ್ತಾರಂತೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಸೊ ಈಗ ನಮ್ಮ ಒಂದು ಮೇನ್ ಟಾಪಿಕ್ ಈ ಕಡೆಗೆ ಬರೋದಾದರೆ, gruhalashmi ಯೋಜನೆಯ 6ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ನಿಮ್ಮ ಒಂದು 31 ಜಿಲ್ಲೆಗಳಿಗೆ ಕೂಡ ಹಾಕ್ತಾರೆ. ಆದರೆ ಈ ಒಂದು ಕೆಲವು ಜಿಲ್ಲೆಗಳಿಗೆ ಮಾತ್ರ ಇವತ್ತು ಬರುತ್ತೆ. ನೀವು ಹಿಂದಿನ ವಿಡಿಯೋ ನೋಡಿದ್ದೀರಿ ಅಲ್ವಾ? ಸೊ ಹಾಗೆ ಈಗೂ ಕೂಡ ಅಂದರೆ ಈ ದಕ್ಷಿಣ ಕರ್ನಾಟಕ ಕಡೆಗೆ ಮೊದಲನೇ ಆದ್ಯತೆ ಕೊಟ್ಟು, ಸೊ ತದನಂತರ ಉತ್ತರ ಕರ್ನಾಟಕಕ್ಕೆ ಹಣವನ್ನು ಹಾಕ್ತಾರೆ. ಯಾಕೆ ಹೀಗೆ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಇಲ್ಲಿ ಸರ್ವರ್ ಪ್ರಾಬ್ಲಮ್ ಇದೆ ಅಂತ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಸೊ ಇದಾದ ನಂತರ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಅಮೌಂಟ್ ಕೂಡ ಬರುತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ಚಿತ್ರದುರ್ಗ ಜಿಲ್ಲೆಗೆ ಬರುತ್ತೆ, ಹಾಗೆ ರಾಮನಗರ ಜಿಲ್ಲೆಗೆ ಕೂಡ ಬರುತ್ತೆ, ಮತ್ತು ಚಾಮರಾಜನಗರ ಜಿಲ್ಲೆಗೆ ಕೂಡ ಬರುತ್ತೆ, ಮತ್ತು ಕೋಲಾರ ಜಿಲ್ಲೆಗೆ ಕೂಡ ಬರುತ್ತೆ, ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ಬರುತ್ತೆ. ಹಾಗೆ ಈ ಒಂದು ಜಿಲ್ಲೆ ಆದ ನಂತರ ಉಡುಪಿ ಜಿಲ್ಲೆಗೂ ಕೂಡ ಬರುತ್ತೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ ಬರುತ್ತೆ. ಸೊ ಇದಾದ ನಂತರ ಮೈಸೂರು ಜಿಲ್ಲೆಗೂ ಕೂಡ ಬರುತ್ತೆ.
ಸೊ ಹಾಗೆ ಬೆಂಗಳೂರು ಜಿಲ್ಲೆಗೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೂ ಈ ಒಂದು ಅಮೌಂಟ್ ಕೂಡ ಬರುತ್ತೆ. ಸೊ ಇಷ್ಟು ಜಿಲ್ಲೆಗಳಿಗೆ ಇವತ್ತು ಹಣ ಕೂಡ ಬಿಡುಗಡೆ ಆಗುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.